IPL season 18ಕ್ಕೆ ತಯಾರಾಗಿರೋ RCB ಪ್ರತಿ ಸೀಸನ್ ರೀತಿಯಲ್ಲಿ ಈ ಬಾರಿ ಅನ್ಬಾಕ್ಸ್ ಇವೆಂಟ್ ಅನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನೆರವೇರಿಸಿದೆ. ಸಾವಿರಾರು RCB ಫ್ಯಾನ್ಸ್ಗಳು ಸೇರಿದ ಈ ಇವೆಂಟ್ ಅದ್ದೂರಿಯಾಗಿ ಮೂಡಿಬಂದಿದ್ದು, ಸುಂದರ ಕಾರ್ಯಕ್ರಮವನ್ನು RCB ಫ್ಯಾನ್ಸ್ಗಳು ಕಣ್ತುಂಬಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ RCB ತಂಡದ ನೂತನ ನಾಯಕನನ್ನಾಗಿ ರಜತ್ ಪಾಟಿದಾರ್ ಅವರನ್ನು ಅಧಿಕೃತಗೊಳಿಸಿತು. ಇನ್ನು Virat Kohli ರಜತ್ ಪಾಟಿದಾರ್ ಅವರಿಗೆ ವಿಶೇಷವಾದ ಉಡುಗೊರೆಯನ್ನು ನೀಡುವ ಮೂಲಕ ರಜತ್ ಪಾಟಿದಾರ್ಗೆ ಶುಭಾಶಯವನ್ನು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಒಬ್ಬೊಬ್ಬ ಆಟಗಾರರನ್ನು ವೇದಿಕೆ ಮೇಲೆ ಕರೆಯುವ ಮೂಲಕ ಆಟಗಾರರ ಪರಿಚಯ ಮಾಡಿಸಿದ್ರೆ, ಇತ್ತ ವಿರಾಟ್ ಕೊಹ್ಲಿಯನ್ನು ಕರೆಯುತ್ತಿದ್ದಂತೆ ಸ್ಟೇಡಿಯಂನಲ್ಲಿ ವಿರಾಟ್ ವಿರಾಟ್ ಕೂಗು ಜೋರಾಗಿತ್ತು. ಆ ಮೂಲಕ ವಿರಾಟ್ ಕೊಹ್ಲಿಯ ಮೇಲಿರುವ ಅಭಿಮಾನ ಎಂತಹದ್ದು ಅನ್ನೋದನ್ನು ತೋರಿಸಿದ್ರು. ಇನ್ನು Virat Kohli ಮಾತನಾಡಿದ್ದು, ಈ ಬಾರಿ ಒಂದೊಳ್ಳೆ ಫಲಿತಾಂಶ ನೀಡುವ ವಿಶ್ವಾಸ ಇದೆ ಅಂತ ಹೇಳಿದ್ರು. ಇದೇ ವೇಳೆ ಹೊಸ ನಾಯಕನ ಬಗ್ಗೆಯೂ ಮಾತನಾಡಿದ್ದಾರೆ. ರಜತ್ ಒಬ್ಬ ಉತ್ತಮ ಆಟಗಾರ, ಆತನಲ್ಲಿ ನಾಯಕತ್ವದ ಗುಣಗಳಿವೆ. ಈ ಬಾರಿ ತಂಡವನ್ನು ಉತ್ತಮ ರೀತಿಯಲ್ಲಿ ಮುಂದೆ ತರಲಿದ್ದಾರೆ ಅನ್ನೋ ಮಾತುಗಳನ್ನ ಹೇಳಿದ್ದು, ರಜತ್ ದೀರ್ಘಕಾಲದವರೆಗೆ ತಂಡದ ನಾಯಕನಾಗಿ ಇರಲಿದ್ದಾರೆ. ಈ ವೇಳೆಯಲ್ಲಿ ರಜತ್ಗೆ ನಿಮ್ಮ ಬೆಂಬಲವಿರಬೇಕು. ಆತನಿಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹದ ಜೊತೆಯಲ್ಲಿ ಆತನಿಗೆ ನೀವು ಬೆಂಬಲವಾಗಿ ನಿಲ್ಲಬೇಕು ಅನ್ನೋ ಮಾತನ್ನ ವಿರಾಟ್ ಹೇಳಿಕೊಂಡಿದ್ರು. ಇದೇ ವೇಳೆ RCB ಫ್ಯಾನ್ಸ್ಗಳ ಬಗ್ಗೆಯೂ ಮಾತನಾಡಿದ್ದು, RCB ಫ್ಯಾನ್ಸ್ಗಳು ಬೊಂಬಾಟ್ ಅನ್ನೋ ಮೂಲಕ RCB ಫ್ಯಾನ್ಸ್ಗಳ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಹೇಳಿದ್ರು. ಇನ್ನು ಇದೇ ವೇಳೆ ಹೊಸ ನಾಯಕ ರಜತ್ ಪಾಟಿದಾರ್ ಕೂಡ ಮಾತನಾಡಿ, ಈ ಬಾರಿ ಉತ್ತಮ ಫಲಿತಾಂಶದೊಂದಿಗೆ ನಾವು ಎಲ್ಲರಿಗೂ ಸಿಹಿ ಸುದ್ದಿ ನೀಡುತ್ತೇವೆ ಅನ್ನೋ ವಿಶ್ವಾಸ ಇದೆ ಅಂತ ಹೇಳಿದ್ದು, ಇದೇ ವೇಳೆ RCB ವಿಶ್ವದ ಅತಿ ದೊಡ್ಡ ಫ್ರಾಂಚೈಸಿ, ಇಲ್ಲಿನ ಫ್ಯಾನ್ಸ್ಗಳು ತುಂಬಾನೇ ಸ್ಪೆಷಲ್, ಅವರಿಗೆ ನಾನು ಯಾವತ್ತೂ ಚಿರಋಣಿ ಅನ್ನೋ ಮೂಲಕ RCB ಮತ್ತು ಫ್ಯಾನ್ಸ್ಗಳ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಆಡಿದ್ರು. ಇನ್ನು RCB ತಂಡದಲ್ಲಿ ಇರೋದಕ್ಕೆ ನಾನು ಅದೃಷ್ಟವಾಗಿದ್ದೇನೆ, ಜೊತೆಗೆ ಒಂದೊಳ್ಳೆ ತಂಡದೊಂದಿಗೆ ನಾನು ಇವತ್ತು ಇಲ್ಲಿ ಇದ್ದೇನೆ, ಖಂಡಿತವಾಗ್ಲೂ ಈ ಬಾರಿ ಉತ್ತಮ ಫಲಿತಾಂಶವನ್ನು ನೀವು ನಿರೀಕ್ಷಿಸಬಹುದು ಅನ್ನೋ ಮಾತನ್ನ ಹೇಳಿಕೊಂಡ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಕೇವಲ RCB ಮಯವಾಗಿರಲಿಲ್ಲ, ಜೊತೆಯಲ್ಲಿ ಅಪ್ಪು ಮಯವೂ ಕೂಡ ಆಗಿತ್ತು. ಅಪ್ಪು ಹುಟ್ಟುಹಬ್ಬದ ದಿನವೇ ಅನ್ಬಾಕ್ಸ್ ಇವೆಂಟ್ ನಡೆಸಿದ RCB Appu ಹುಟ್ಟುಹಬ್ಬಕ್ಕಾಗಿ ಅಪ್ಪುವನ್ನು ಸ್ಮರಿಸುವ ಮೂಲಕ ಅಪ್ಪುಗೆ ಗೌರವ ಸಲ್ಲಿಸಿದ್ರು. ಒಟ್ಟಿನಲ್ಲಿ ನೆನೆಯ ಅನ್ಬಾಕ್ಸ್ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿದ್ದು, ನಾಯಕ ರಜತ್ ಪಾಟಿದಾರ್ಗೆ ಎಲ್ಲರೂ ಬೆಂಬಲಿಸಿ ಅಂತ ವಿರಾಟ್ ಹೇಳಿದ್ರೆ, ಇತ್ತ ಹೊಸ ನಾಯಕ ಈ ಬಾರಿ ಉತ್ತಮ ಫಲಿತಾಂಶ ನೀಡುವ ವಿಶ್ವಾಸದ ಮಾತುಗಳನ್ನ ಹೇಳಿದ್ದಾರೆ.